Hi, hello, ನಮಸ್ಕಾರ. Welcome back to Chinnu Chukki YouTube channel. ಈಗ ನೋಡ್ರಿ, ಮಧ್ಯಾಹ್ನ ಆಗೈತಿ. ಮಧ್ಯಾಹ್ನ ಅಂದರೂ 4 ಗಂಟೆ ಆಗೈತಿ. 4 ಗಂಟೆಗೆ ಎಷ್ಟು ಮಾಡಾಕೈತಿ ನೋಡ್ರಿ, ಮಳೆ ಬರ್ತೈತೆ ಅನ್ನಿಸ್ತೈತಿ. ಫುಲ್ ಮಾಡಾಕೈತಿ. ಏನು ಹೊತ್ತ ಮುಣಗ್ದಂಗೆ ಆಗ್ಬಿಟ್ಟೈತಿ, ಅಷ್ಟು ಕತ್ಲಾಗೈತಿ. ಅವತ್ತು ವ್ಲಾಗ್ ಮತ್ತು ನಾ ಮಾಡೋಕ್ಕಾಗಲಿಲ್ಲ ರೀ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್. ನಾನು ಇವತ್ತು ಪಡ್ಡು ಮಾಡಾಕತ್ತಿದ್ದೆ. ಪಡ್ಡಿಗೆ ಇವತ್ತು ಕ್ಯಾರೆಟ್ ಇತ್ತು, ಹಾಗಾಗಿ ಕ್ಯಾರೆಟ್ ತೊಳೆದು ಹಾಕ್ಕೊಂಡೆ. ಮತ್ತು ಸಬ್ಬಸ್ಗಿ ಮತ್ತು ಕೊತ್ತಂಬರಿ ಎಲ್ಲ ಇತ್ತು, ಹಾಗಾಗಿ ಎಲ್ಲನೂ ಸಣ್ಣಗೆ ಹೆಚ್ಚಿಟ್ಕೊಂಡು ಈಗ ಚಿನ್ನಿಗೆ ಡಬ್ಬಿ ಕಟ್ಟಾಕಂತ ಹೇಳಿ ನಾನು ಇವತ್ತು ಈ ಥರ ಪಡ್ಡು ಮಾಡಾಕತ್ತಿದ್ದೆ ರೀ. ಸ್ವಲ್ಪ ಕರಿಬೇವು ಹೆಚ್ಚಾಕೊಂಡೆ. ಇದ್ರಾಗಾದ್ರೆ ಎಲ್ಲ ತಿಂದ್ಬಿಡ್ತಾರೆ, ಇಲ್ಲಾಂದ್ರೆ ತೆಗೆದು ತೆಗೆದು ಇಡ್ತಾರಲ್ಲ, ಹಾಗಾಗಿ ಯಾವಾಗಾದರೂ ಹಿಂಗೆ ಮಾಡಿರ್ತೀನಿ ಎಲ್ಲ ಇದ್ದರೆ. ಮತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಾಕೊಂಡೇನು ಸಣ್ಣಗೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಬರೀ ಚಿನ್ನಿಗೆ ಬಡ ಬಡ ಹಿಂಗೆ ಡಬ್ಬಿಗೆ ಪಡ್ಡು ಮಾಡಿ ಕಟ್ಬಿಡ್ತೇನೆ. ಇವತ್ತು ಚಟ್ನಿ ಮಾಡಬಾರ್ದು ಅಂದ್ಕೊಂಡೇನಿ, ಚಟ್ನಿ ಲೇಟ್ ಆಗ್ಬೋದು ರಿಕ್ಷಾ ಬರೋದ್ರಾಗ, ಇದಿಷ್ಟು ಮಾಡಿ ಕಳ್ಸಿದ್ರಾತಂತ ಹೇಳಿ ಮೊದ್ಲು ಇದನ್ನು ಮಾಡಿ ಡಬ್ಬಿ ಕಟ್ಟಿಟ್ಕೊಂಡು ಟೈಮ್ ಇದ್ರೆ ಆಮೇಲೆ ಚಟ್ನಿ ಮಾಡಿ ಕಟ್ತೇನೆ ರೀ ಆಕಿ ಡಬ್ಬಿಗೆ. ಹಿಂಗೆ ಮಾಡಿದ್ರೆ ಚಟ್ನಿ ಇಲ್ಲ ಅಂದ್ರೂ ತಿನ್ಬೋದು ರೀ, ಹಾಗಾಗಿ ಹಿಂಗೆ ಮಾಡ್ತೀನಿ ನೋಡಿರಿ. ಇದು ನಾನ್ ಸ್ಟಿಕ್ ಎಲ್ಲ ಕಿತ್ತು ಹೋಗೈತಿ. 6 ವರ್ಷ ಆತು ನಾ ಇದನ್ನು ಯೂಸ್ ಮಾಡಾಕತ್ತ. ಬ್ಯಾರೇದು ತೊಗೋಬೇಕು, ಆದರೆ ಈ ಸರಿ ಬಿಡಿನ ತೊಗೋಬೇಕಂತ ಹೇಳಿ ಬಿಟ್ಟೇನಿ. ಇನ್ನೂ ತೊಗೊಳ್ಳೋ ಟೈಮ್ ಕೂಡಿ ಬಂದಿಲ್ಲ ರೀ, ಯಾವಾಗ ತೊಗೊಳೋದಾಕೈತೆ ಗೊತ್ತಿಲ್ಲ. ಇದು ಒಂದೊಂದು ಸರಿ ಚಂದ ಹೇಳ್ತಾವೆ ರೀ, ಒಂದೊಂದು ಸರಿ ಹೇಳಂಗಿಲ್ಲ. ನೋಡೋಣ ರೀ ಇವತ್ತು ಹೆಂಗೆ ಆಕಾವೋ ಗೊತ್ತಿಲ್ಲ, ಮಾಡಿದ ಮೇಲೆ ಗೊತ್ತು. ಚಪಾತಿ ಹಿಟ್ಟೆಲ್ಲ ನಾದಿಟ್ಕೊಂಡೇನಿ, ಅವ್ರ ಪಪ್ಪಾಗೂ ಡಬ್ಬಿ ಕಟ್ಬೇಕಂತ ಹೇಳಿ.
ಮಣ್ಣಲ್ಲಿ ಮಡಿಕೆ ಕುಡುಕು ಮಾಡು, ಕಾಯಕ ಹಿಡಿದ ಕುಂಬಾರ ನಾನು. ಬ್ರಹ್ಮನ ತಂದೆ ಕುಂಬಾರ ನೀನು ವಿಠಲ, ಪಾಂಡುರಂಗ ವಿಠಲ, ಪುಂಡಲೀಕ ವರದ ಜಯ ಪಾಂಡುರಂಗ.
ಚಲೋ ಐತಿ.
ಐ ಮತ್ತೆ ಕಿವಿ ಹೇಳ್ತಾ ಮತ್ತೆ ಹಾಡೋದು ಏನದ? ನೀ ಹಾಡು, ನೀ ಹಾಡಿ, ನೀ ಹಾಡು.
ನೀ ಹಾಡ, ಕುಕ್ಕರ್ ಮುಂದೆ ಹಾಡ್ತೀರ, ಹಾಡು.
ಹೆಂಗ್ ಹಾಡ್ತೀಯ ನೀ ಹಾಡ? ಕುಕ್ಕರ್ ಮುಂದೆ ಭಾಳ ಚಂದ ಓದುತ್ತಾಳ್ರಿ. ಕುಕ್ಕರ್ ಸೀಟ್ ಇಡ್ಬೇಕು ಅಂತ ಅದ್ ಮುಂದೆ ಮೂಗಿಗೆ.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ರಾಮನಿಗೆ ಕೌಸಲ್ಯ
ಲಾಲಿ ಹಾಡಿದ ರೀತಿ, ಅನಸೂಯ ಜೋಗುಳವ ಹಾಡಿನಲಿದ ರೀತಿ, ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯ ಜೋಗುಳವ ಹಾಡಿನಲಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ. ಆ,
ಆ,
ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ ದಂಡನಾಗುವೆ,
ಕರುಣಿಸೋ
ದಯಮಾಡಿ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
ಇರುಳು ಕಳೆಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಇರುಳು ಕಳೆಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಗಾಲ
ಈ ಸೇವೆ ಸಾಗುತ್ತಲೇ ಇರಲಿ.
ಭಕ್ತಿ
ಅರಿತವನಲ್ಲ ಮುಕ್ತಿಯೂ ಬೇಕಿಲ್ಲ.
ಭಕ್ತಿ
ಅರಿತವನಲ್ಲ ಮುಕ್ತಿಯೂ ಬೇಕಿಲ್ಲ, ನಿನ್ನ
ಕಾಣದೆ ಜೀವ ಕ್ಷಣಕಾಲ
ನಿಲ್ಲದಯ್ಯ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ, ಶ್ರೀ ವೆಂಕಟೇಶ ಸಪ್ತಗಿರಿವಾಸ,
ಶ್ರೀ ವೆಂಕಟೇಶ
ಸಪ್ತಗಿರಿವಾಸ.
ಚೆನ್ನಾಗಿ ನಿದ್ದೆ ಐತಕಿ ಜೋಗುಳಿ.
ಪಪ್ಪ ಅವ್ರದ್ದು ಒಂದು ಸ್ವಲ್ಪ ಹೊಲದ ಕೆಲಸ ಇತ್ತಂತ ಹೇಳಿ ಪಪ್ಪ, ಮಮ್ಮಿ ಮತ್ತು ನಮ್ಮ ಕಾಕ ಮತ್ತು ನಮ್ಮ ತಮ್ಮ ನಾಲ್ಕು ಜನ ಬಂದಿದ್ದರು ರೀ. ವಾಪಸ್ ಹೋಗುವಾಗ ಇವರಿಬ್ಬರು ಅಕ್ಕ ತಂಗಿ ಬೆನ್ನ ಹತ್ಕೊಂಡು ಕುಂತಾರ. ಸಣ್ಣ ಹುಡುಗರಿದ್ದಾಗ ಹಿಂಗೆ ನೋಡ್ರಿ, ಯಾರಾರ ಬಂದ್ರೆ ನಮಗೂ ಹಂಗೆ ಅನಿಸ್ತಿತ್ತು, ಯಾರ ಮನೆಗೆ ಬಂದ್ರೆ ಅವ್ರ ಜೋಡಿ ಹೋಗ್ಬೇಕು ಅಂತೇಳಿ. ಹಂಗೆ ಇವರಿಬ್ರು ಅವ್ರ ಮಾಮನ ಗಾಡಿ ಹತ್ತಿ ಕುಂತಾರ. ಚಿನ್ನಿಗೆ ತಿಳಿತೈತ್ರಿ, ಚಿನ್ನಿ ಇಳಿ ಅಂದ್ಕೂಡ್ಲೆ ಇಳ್ಯಾಕತ್ತಿದ್ಲ. ಚುಕ್ಕಿ ನಮ್ಮ ಪಪ್ಪಾಗ ಭಾಳ ಹಚ್ಕೊಂಡಾಳ್ರಿ. ಪಪ್ಪ ಬಂದ್ರೆ ಅವ್ರನ್ನ ಬಿಡಂಗೇ ಇಲ್ಲ. ಹಾಡು ಹೇಳಂತೇಳಿ ಅವ್ರ ಜೋಡಿ ಹಾಡು ಕೇಳೋದು, ಅವ್ರಿಗೆ ಊಟ ಸತಿಗೆ ಮಾಡಕ್ಕೆ ಬಿಡಂಗಿಲ್ಲ, ಯಾವಾಗೂ ಎತ್ಕೊಂಡ ಕುಂದಿರ್ಬೇಕು. ನಾನು ಹೋಗೋಣ ಬಾ ನಾವು ಗಾಡಿ ಮ್ಯಾಗ ಅಂಥೇಳಿ, ನಮ್ಮ ಗಾಡಿ ಮ್ಯಾಗ ಹೋಗೋಣ ಅಂಥೇಳಿ ನಾನು ಆಕಿಗೆ ಹೊರಗೆ ಕರ್ಕೊಂಬಂದೆ ರೀ. ಅಷ್ಟಾದರೂ ಅಳಾಕತ್ತಿದ್ಲು. ಈಕಿ ಮತ್ತೆ ಯಾರ ಜೋಡಿನೂ ಅಷ್ಟು ಹಚ್ಕೊಳಂಗಿಲ್ಲ. ಮಮ್ಮಿಗೂ ಅಷ್ಟಕ್ಕಷ್ಟೇ ಸುಮ್ಮ ಅಕ್ಕಾಳ, ಆದ್ರೆ ಪಪ್ಪಾಗ ಮಾತ್ರ ಬಿಡಂಗಿಲ್ಲ. ಅವ್ರು ಎತ್ಕೊಂಡು ಅಡ್ಡಾಡ್ತಾರಲ್ಲ, ಹಾಗಾಗಿ ಅವ್ರು ಹೊಂಟ್ರೆ ಭಾಳ ಅಳತಾಳೆ. ನೋಡ್ರಿ ಅಲ್ಲಿ ಎಷ್ಟು ಅಳಾಕತ್ತಾಳ ಅಂಥೇಳಿ. ಏನಿ ಬಾಗಲ್ದಾಗ ದಿನ ಯಾರು ಹೋಗಾರ, ಯಾರನ್ನೂ ಬಿಡುವಲ್ಲ, ಎಲ್ಲಾರು ಮಾತಾಡ್ಸಕ್ ಬಿಡ್ತಾರ.
ಟಾಟಾ ಮಾಡು, ಟಾಟಾ ಮಾಡು ಅಮ್ಮ, ಟಾಟಾ ಮಾಡು, ಟಾಟಾ ಮಾಡು. ಏ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಬಪ್ ಗಪ್ ಹೆಂಗ ಗಪ್ಪ ಬಪ್. ಈಕೆ ಜಗಳ ಈಕಿನ ಈಕೆ ಆಕಿ ಹೊಡಿಲಿಲ್ಲ ಅಂದ್ರೆ ಯಾಕೆ ಆಕಿತ್ತು? ಅಕ್ಕಾಗ. ಈಕಿ ನೋಡ್ರಿ ಚಿನ್ನಿಗೆ ಹೊಡೆದು ಬಂದಿದ್ಲ. ಆಕೆ ಅಳಾಕತ್ತಾಳ. ಮತ್ತು ಅದಕ್ಕೆ ಯಾಕೆ ಆಕಿ ಸಣ್ಣಕ್ಕೆದಾಳ, ಆಕಿಗೆ ಯಾಕೆ ಹೊಡಿತಿ ಅಂತ ನಾವು ಆಕಿಗೆ ಬೈಯಾಕತ್ತಿದ್ವಿ. ಈಕೆ ಆಕಿಗೆ ಹೊಳ್ಳಿ ಬಪ್ಪ ಬಪ್ಪ ಅಂತೇಳಿ ಜೋರು ಜೋರು ಬಾಯಿ ಮಾಡಾಕತ್ತಿದ್ದೆ. ಏನಿಲ್ಲ ಬಿಬಿ.
ಹಾಯ್. ಅಲ್ಲೇನು ಕುಂತೈತಿ? ಅಲ್ಲೇನು ಕುಂತೈತಿ ಮ್ಯಾಗ? ಏನು ಕುಂತೈತಿ ಅಲ್ಲಿ ಹೇಳ. ಹಾ ಚುಕ್ಕಿ, ಏನು ಕುಂತೈತಮ್ಮ ಅಲ್ಲಿ? ಏನದ? ಏನಂತಾರ ಅದಕ್ಕೆ? ಏಯ್, ನಾಯಿ ಏನದ? ಬೆಕ್ಕು. ಏನಂತಾರ? ಜೋರಾಗ ಅನ್ನ. ಬೆಕ್ಕ. ಆ ಅಜ್ಜ, ಅಜ್ಜ ಇಲ್ಲಿ ಇಲ್ಲಿ ವಿಡಿಯೋ ಕಾಲ್ ಅಲ್ಲ ಅದು. ಅಲ್ಲೇನು ಕುಂತೈತಿ ಹೇಳಿ. ಬೆಕ್ಕು ಅನ್ನ. ಬೆಕ್ಕು. ಹ್ಞೂ, ಬೆಕ್ಕ. ಹೌದು ನೋಡುವ, ಬೆಕ್ಕು ಕುಂತೈತಲ್ಲ ಮ್ಯಾಗ. ಹೋತ್ ನೋಡೋದು, ನಿನ್ನ ಕಾಟಕ್ಕೆ ಹೋಗೇ ಬಿಡ್ತದ ಬೆಕ್ಕು. ಇಲ್ಲಿ ನೋಡ್ರಿ, ಮ್ಯಾಗ ಬೆಕ್ಕು ಕುಂತಿತ್ತು. ನಮ್ಮ ಚುಕ್ಕಿ ಬೆಕ್ಕ ಬೆಕ್ಕ ಅನ್ನತಾಳ. ಸಣ್ಣಾಗಿ ಮಳೆ ಚಾಲು ಆಗೈತಿ. ಶ್ ಅನ್ನೋದನ? ನಾಯಿಗೆ ಹೆಂಗೆ ಅನ್ನೋದು? ನಾಯಿಗೆ ಹೆಂಗಂತಿ? ಹಚ್.
ಇಲ್ಲೇ ನೀರು ತುಂಬಾಕ ನಿಂತಿದ್ದೆ ರೀ ಹಿಂದೆ ಹಿತ್ತಲ್ದಾಗ. ಮಳೆನೂ ಬರಾಕತ್ತಿತ್ತು.
ನೋಡ್ರಿ, ಜಿಟಿ ಜಿಟಿ ಮಳೆ ಚಾಲು ಆಗೈತಿ.
ನೋಡ್ರಿ, ಎಷ್ಟು ಚಂದ ಕಾಣ್ತೈತಿ ಮಳೆಯೊಳಗೆ ಇವೆಲ್ಲ ನೋಡಾಕ.
ಕರಿ, ಹೆಂಗೆ ಕರೀದು? ಕರಿ, ಏನಂತಾರ? ಬಾ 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 ಬಾ. ಎಷ್ಟು ಚಂದ ಕರಿತೈತಿ ನೋಡ್ರಿ ನಮ್ಮ ಬಂಗಾರಿ. ಹ್ಞೂ ಮೀ. ಹ್ಞೂ, ಎತ್ಕೋತಂತಡಿ. ಹ್ಞೂ.
ನಮ್ಮ ಮನೆಯವರಿಗೆ ಪರೋಟ ಪಾಕೆಟ್ ತೊಗೊಂಬಾ ಅಂತ ಹೇಳಿದ್ದೆ ರೀ. ನಂದು ಹೆಬ್ಬೆರಳು ನೋವಾಗೈತ್ರಿ, ಅದು ಎದಕ್ಕೆ ಅಂಥೇಳಿ ನನಗೂ ಗೊತ್ತಿಲ್ಲ. ಜೋರಾಗಿ ಹಿಂಗೆ ಕಟ್ಟಿಗೆ ಮುಂಜಾನೆ ಒಂದು ಸ್ವಲ್ಪ ಬಡ್ದಿದ್ದು ಅಷ್ಟನೇವಾಗಿ ಹೆಬ್ಬೆಟ್ಟು ಬಾತೈತ್ರಿ ಮತ್ತು ನುಸಾಕತೈತಿ. ಹಾಗಾಗಿ ರೊಟ್ಟಿ ಇದನ್ನು ಮಾಡೋದೇನು ಅಂಥೇಳಿ ಪರೋಟ ತೊಗೊಂಬಾ ಅಂತ ಹೇಳಿದ್ದೆ, ತೊಗೊಂಬಂದಿದ್ರು. ನೋಡಿರಿ, ಹಿಂಗೆ ಮಡ್ಚಾಕೂ ಬರವಲ್ದು ಹೆಬ್ಬೆಟ್ಟು, ಹಂಗಾಗೈತಿ. ಯಾಕಾಗೈತಿ ಏನೋ ಗೊತ್ತಿಲ್ಲ. ಬೆಳಿಗ್ಗೆ ಒಂದು ಸ್ವಲ್ಪ ಹಿಂಗೆ ಅವಸರದಾಗ ಗ್ಯಾಸ್ ಕಟ್ಟಿ ಬಡಿಸ್ಕೊಂಡೆ ರೀ ನಾನು, ಅಷ್ಟನೇವಾಗಿ ನೂನ ಆಗೈತಿ ಮತ್ತು ಬಾತು ಬಾತೈತಿ. ಬರ್ರಿ, ಪರೋಟ ಬೇಯಿಸ್ಕೊಂಡು ಊಟ ಮಾಡೋಣಂತ್ರಿ. ಈಗ ರಾತ್ರಿನೂ ಆಗೈತಿ. ಹಿಂಗೆ ನಾನ್ ವೆಜ್ ಮತ್ತು ಕುರ್ಮಾ ಹಂಗೇನ್ರ ಇದ್ದಾಗ ಈ ಪರೋಟ ಜೋಡಿ ಚಲೋ ಅನ್ನಿಸ್ತೈತಿ ತಿನ್ನಾಕ. ರೊಟ್ಟಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇದನ್ನು ತರಿಸಿರ್ತೀನಿ. ನಮ್ಮ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.